ಮೇ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಕೋಲಾರದ ಎ ಪಿ ಎಂ ಸಿ ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂತ ಕೆ ಎನ್ ಎನ್ ಮಂಡಿ ಮಾಲೀಕರಾದ ಕೆ ಎನ್ ಪ್ರಕಾಶ್ ಅವ್ರ ಜೊತೆ ಇವತ್ತು ನಾವಿದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮೊಟೊ ಏನೇನ್ ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತು ಜ್ಯೂಸ್ ಟೊಮಾಟೊ ಎಲ್ಲ ಇಪ್ಪತ್ತು ಇಪ್ಪತ್ತೈದು ಆಗಿದೆ. ಥರ್ಡ್ ಕ್ವಾಲಿಟಿ ಟೊಮಾಟೊ ಬಂದು ಐವತ್ತು ರೂಪಾಯಿಂದ ಎಪ್ಪತ್ತು ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು ಎಪ್ಪತ್ತು ರೂಪಾಯಿಂದ ನೂರ ಇಪ್ಪತ್ತು ನೂರ ಮೂವತ್ತೈದು. ಫೈನ್ ಕ್ವಾಲಿಟಿ ಬಂದು ನೂರ ಮೂವತ್ತರಿಂದ ಇನ್ನೂರು ರೂಪಾಯಿ ನಾಟಿ ಆಗಿದೆ.
ನೂರ ಎಂಬತ್ತು, ನೂರ ಎಂಬತ್ತೈದು, ನೂರ ತೊಂಬತ್ತು, ನೂರ ತೊಂಬತ್ತು, ನೂರ ತೊಂಬತ್ತೈದು, ನೂರ ತೊಂಬತ್ತೈದು.
ಸೀಡ್ಸ್ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಥರ್ಡ್ ಕ್ವಾಲಿಟಿ ಆಗಿದೆ. ನೂರು ರೂಪಾಯಿ ನೂರ ಹತ್ತು ನೂರ ಐವತ್ತು ನೂರ ಎಪ್ಪತ್ತು ರೂಪಾಯಿವರೆಗೂ ಸೆಕೆಂಡ್ ಕ್ವಾಲಿಟಿ ಆಗಿದೆ. ನೂರ ಎಪ್ಪತ್ತು ರೂಪಾಯಿಂದ ಇನ್ನೂರ ಐವತ್ತು ರೂಪಾಯಿವರೆಗೂ ಫೈನ್ ಕ್ವಾಲಿಟಿ ಆಗಿದೆ.
ಆ ಇನ್ನೂರು ರೂಪಾಯಿ, ಇನ್ನೂರ ಐದು, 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 ಇನ್ನೂರ ಇನ್ನೂರ ಹತ್ತು, ಇನ್ನೂರ ಹತ್ತು, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹತ್ತು, ಇನ್ನೂರ ಹತ್ತು, ಇನ್ನೂರ ಹದಿನೈದು ರೂಪಾಯಿ, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತ ಇಪ್ಪತ್ತೈದು ರೂಪಾಯಿ, ಇನ್ನೂರ ಮೂವತ್ತ ಮೂವತ್ತೈದು, ಇನ್ನೂರ ನಲ್ವತ್ತು, ಇನ್ನೂರ ನಲ್ವತ್ತೈದು, ಇನ್ನೂರ ನಲ್ವತ್ತೈದು, ನಲ್ವತ್ತೈದು ರೂಪಾಯಿ, ಇನ್ನೂರ ನಲ್ವತ್ತೈದು, ನಲ್ವತ್ತೈದು, ನಲ್ವತ್ತೈದು.
ಮಾಲಲ್ಲಿ ಸ್ವಲ್ಪ ಕ್ವಾಲಿಟಿ ಕಡಿಮೆ ಇದೆ, ಸ್ವಲ್ಪ ಕ್ವಾಲಿಟಿ ಸುಧಾರಿಸಬೇಕಾಗತ್ತೆ. ನಿನ್ನೆ ಸ್ವಲ್ಪ ಮಳೆ ಹನಿಗಳು ಬಿದ್ದು ಸ್ವಲ್ಪ ಕೆಟ್ಟಿದೆ. ದಯವಿಟ್ಟು ಡ್ರೈವರ್ಗಳು ಗಾಡಿಗಳಲ್ಲಿ ಬರ್ತೀರಿ, ಟೆಂಪೋಗಳಲ್ಲಿ ಸ್ವಲ್ಪ ನೈಟ್ ಟೈಮ್ ನಿಧಾನವಾಗಿ ಬನ್ನಿ. ನೋಡಿ, ಇವತ್ತು ಒಂದ್ ಗಾಡಿ ನಮ್ದಾಗ್ಬೋದು, ಬೇರೆಯವ್ರದ್ದಾಗ್ಬೋದು, ಯಾರ್ದನ ಆಗ್ಲಿ ಅಪ್ಸೈಡ್ ಆಗಿ ಒಂದ್ ಟೊಮಾಟೊ ಕೂಡ ರೈತನಿಗೂ ಸಿಗೋದಿಲ್ಲ, ನಿಮ್ಗೂ ಕಷ್ಟ ಆಗುತ್ತೆ. ಸ್ವಲ್ಪ ಎಚ್ಚರವಾಗಿ ಬನ್ನಿ. ಸೈಡ್ಗೆ ಹೋಗ್ಬೇಕಾದಾಗ ನೋಡ್ಕೊಂಡು ನಿಧಾನವಾಗಿ ಇಳಿಸ್ಕೊಳ್ಳಿ. ನೀವು ಸೈಡ್ಗೆ ಹೋದಾಗ ಏನಾಗುತ್ತೆ ಅಂದ್ರೆ ಹಳ್ಳ ಕೊಳ್ಳ ಇರೋದು ಗೊತ್ತಾಗೋದಿಲ್ಲ, ಗಾಡಿ ಬಿದ್ದು ನಿಮ್ಗೂ ತೊಂದರೆ ಆಗುತ್ತೆ, ರೈತರಿಗೂ ತೊಂದರೆ ಆಗುತ್ತೆ. ಹಂಗಾಗೋದ್ ಬೇಡ, ಎಲ್ಲಾರು ಚೆನ್ನಾಗಿರ್ಬೇಕು. ದಯವಿಟ್ಟು ಟೆಂಪೋ ಡ್ರೈವರ್ಗಳು ಓನರ್ಗಳು ಸ್ವಲ್ಪ ಎಚ್ಚರ ವಹಿಸ್ಬೇಕಂತ ಈ ಮುಖೇನ ಕೇಳ್ಕೊಳ್ತಾ ಇದ್ದೀನಿ.